ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ, ಪಾರಸಿಕ ಜೈನ ಉದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಕಾಯಕ ವೈದಿಕರ ನಾಮ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಎಪ್ಪತ್ತೆಂಟನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ತುಂಬ ದೂರದಿಂದ ಬಂದಿರತಕ್ಕಂಥ ಎಲ್ಲ ಅತಿಥಿಗಳಿಗೆ ನಮ್ಮ ವಟ್ಲಳ್ಳಿಯಿಂದ ಅಥವಾ ಹರಪನಹಳ್ಳಿ ತಾಲೂಕಿನ ಪರವಾಗಿ, ವಿಜಯನಗರ ಜಿಲ್ಲೆಯ ಪರವಾಗಿ ಸ್ವಾಗತವನ್ನು ಕೋರ್ತೀನಿ. ನಮ್ಮ ಭೂಮಿ ಏನು ವಿಜಯನಗರ ಸಾಮ್ರಾಜ್ಯ ನಿಮಗೆ ಇತ್ತೀಚಿನ ಒಂದು ಐನೂರು ವರ್ಷದ ಇತಿಹಾಸವನ್ನು ತಿಳಿಸ್ಕೊಟ್ರೆ, ನಮಗೆ ಕದಂಬರು, ರಾಷ್ಟ್ರಕೂಟರು, ಹೊಯ್ಸಳರು ಮತ್ತು ಬಾದಾಮಿ ಚಾಲುಕ್ಯರಾಗಿರ್ಬೋದು, ಅವರೆಲ್ಲರೂ ಆಡಳಿತ ಮಾಡಿರ್ತಕ್ಕಂಥ ಈ ಪ್ರದೇಶ. ಅದರಲ್ಲೂ ತುಂಗಭದ್ರಾ ದಡ ದಡದಲ್ಲಿ ಆ ಕಡೆ ಈ ಕಡೆ ಭಾಗದಲ್ಲಿ ನೀವು ಹೋದರೆ ತುಂಬ ಅದ್ಭುತವಾಗಿರ್ತಕ್ಕಂಥ ವಾಸ್ತುಶಿಲ್ಪವನ್ನು ನೋಡ್ಬೋದು. ಅದು ಹೆಚ್ಚಾಗಿ ಕಲ್ಯಾಣಿ ಚಾಲುಕ್ಯರ ವಾಸ್ತುಶಿಲ್ಪವನ್ನು ನೀವು ಗಮನಿಸ್ಬೋದು. ಹೊಯ್ಸಳರಿಗಿಂತ ಮುಂಚೆನೇ ಕಟ್ಟಿರ್ತಕ್ಕಂಥ ದೇವಾಲಯಗಳಿವೆಲ್ಲ. ಹೊಯ್ಸಳರಿಗೆ ಒಂದು ಮಾದರಿಯಾಗಿ ಇರ್ತಕ್ಕಂಥ ದೇವಾಲಯಗಳು ತುಂಬ ಇದ್ದಾವೆ ಈ ಕಡೆ. ಇನ್ನು ಹೋದರೆ ಮುಂದೆ ನೀವು ಚೋಡದಾನ್ಪುರ ಆಗಿರ್ಬೋದು, ಅಥವಾ ನಮ್ಮ ಕುರುವತ್ತಿ, ಮೈಲಾರ, ಅದ್ರ ಕೆಳಗಡೆ ಇನ್ನೂ ಹೋದರೆ ಮಾಗಳ, ಹೀಗೆ ಹೋಗ್ತಾ ಹೋದಂಗೆಲ್ಲ ನಿಮಗೆ ತುಂಬ ಹೇರಳವಾಗಿರ್ತಕ್ಕಂಥ ಗಳಗನಾಥನು ಹಿಡಿದು ತುಂಬ ದೇವಸ್ಥಾನಗಳಿದೆ. ಅವೆಲ್ಲವೂ ಕಲ್ಯಾಣಿ ಚಾಲುಕ್ಯರ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು. ಆ ನಂತರದಲ್ಲಿ ನಾವೀಗ ಏಕೀಕರಣದ ಚಳವಳಿ ಮತ್ತು ಇವತ್ತು ನಾವೇನು ಎಪ್ಪತ್ತೆಂಟರ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆವಾಗಲೇ ಅವರು ಸಂಕ್ಷಿಪ್ತವಾಗಿ ಹೇಳಿದ್ರು, ನಾನು ಸ್ವಲ್ಪ ವಿವರಣಾತ್ಮಕವಾಗಿ ಹೇಳಬೇಕು ಅಂದರೆ, ಕರ್ನಾಟಕ ನಾಲ್ಕು ಐದು ಭಾಗದಲ್ಲಿ ಹಂಚಿ ಹೋಗಿರ್ತಕ್ಕಂಥ, ಸ್ವತಂತ್ರ ಬಂದ ಮೇಲೂ ಕೂಡ ನಮಗೆ ಕರ್ನಾಟಕ ಅನ್ನೋ ಒಂದು ಅಸ್ತಿತ್ವ ಇರಲಿಲ್ಲ. ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕ, ಮದ್ರಾಸ್ ಪ್ರೆಸಿಡೆನ್ಸಿ ಮತ್ತು ಮೈಸೂರು ಸಂಸ್ಥಾನ ಅಂತೇಳಿ ಭಾಗಗಳಾಗಿ ಹೋಗಿರ್ತಕ್ಕಂಥದ್ದು. ಅದಕ್ಕಾಗಿ ನಮ್ಮಲ್ಲಿ ಇರ್ತಕ್ಕಂಥ ಹೋರಾಟಗಳಲ್ಲಿ ತುಂಬ ಸಾಂಕೇತಿಕವಾಗಿ ಬಳಸ್ಕೊಂಡಿದ್ದಂದ್ರೆ ಹಂಪಿಯನ್ನ. ಹಂಪಿಯಲ್ಲಿರ್ತಕ್ಕಂಥ ಭುವನೇಶ್ವರಿಯನ್ನ ತಗೊಂಡ್ಬಂದು ಆಲೂರು ವೆಂಕಟರಾವ್ರವರು ಅಲ್ಲಿನೇ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಪ್ರಥಮವಾಗಿ ಅವರು ಹೋರಾಟವನ್ನ ಘೋಷಣೆ ಮಾಡಿದ್ದೇ ನಮ್ಮ ಹಂಪಿಯ ವಿರೂಪಾಕ್ಷೇಶ್ವರ ದೇವಸ್ಥಾನದಲ್ಲಿರ್ತಕ್ಕಂಥ ನಮ್ಮ ಭುವನೇಶ್ವರಿಯ ಮುಂದೆ. ಅಲ್ಲಿಂದ ಆರಂಭ ಆಗಿರ್ತಕ್ಕಂಥ ಹೋರಾಟ ಈ ಏಕೀಕರಣದ ಚಳವಳಿಯಲ್ಲಿ ಧುಮುಕಿದಾಗ ನನಗೆ ಅದೃಷ್ಟ ಏನಂದ್ರೆ, ನಮ್ಮ ತಂದೆಯ ತಂದೆ ಎಂ ಪಿ ಪ್ರಕಾಶ್ ಅವರ ತಂದೆ ಮಾಮಾ ಪಾಟೀಲ್ ಅಂತೇಳಿ ಹೂವಿನ ಹಡಗಲಿಯ ಪ್ರಥಮ ಎಮ್ ಎಲ್ ಎ ಅವರು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಅವರು ಕೂಡ ಏಕೀಕರಣ ಚಳವಳಿಯಲ್ಲಿ ಭಾಗವಹಿಸಿರ್ತಕ್ಕಂಥವ್ರು. ಯಾಕೆ ಏಕೀಕರಣ ಚಳವಳಿಯಲ್ಲಿ ಭಾಗವಹಿಸಿದ್ರು ಅಂದ್ರೆ, ನಮ್ಮ ಬಳ್ಳಾರಿ ಜಿಲ್ಲೆ, ಅದರಲ್ಲೂ ಬಳ್ಳಾರಿ ಜಿಲ್ಲೆಯ ಬಳ್ಳಾರಿಯನ್ನ ಆಂಧ್ರಕ್ಕೆ ಸೇರಿಸ್ಬೇಕು ಅಂತ ಹೋರಾಟ ನಡೀತಾ ಇತ್ತು.
ಇವರೆಲ್ಲ ನಮ್ಮ ತಾತನ ಜೊತೆಗೆ ಬೇರೆ ಬೇರೆಯವರೆಲ್ಲ ಇದ್ದವರು, ಮಾಮ ಪಾಟೀಲ್ ಅವ್ರ ಜೊತೆ ಬೇರೆ ಬೇರೆ ಇದ್ದರು. ಅವ್ರೇನ್ ಮಾಡ್ತಾ ಇದ್ರು ಅಂದ್ರೆ ಬಳ್ಳಾರಿ, ಕರ್ನೂಲು, ಆದ್ವಾನಿಯನ್ನ ಕರ್ನಾಟಕದಲ್ಲೇ ಉಳಿಸ್ಕೋಬೇಕು ಅಂತ ಹೋರಾಟ ಮಾಡ್ತಾ ಇದ್ರು. ಅದೇ ರೀತಿ ನಮ್ಮ ಬೆಳಗಾವ್ ಕಡೆ ಈಗೇನು ಕಿತ್ತೂರು ಕರ್ನಾಟಕ ಅಂತ ಹೇಳ್ತೀವಿ, ಆ ಆ ಕಡೆ ಬೆಳಗಾವ್, ಕಾರವಾರ ಎಲ್ಲ ಆ, ಬಾಂಬೆ ಪ್ರೆಸಿಡೆನ್ಸಿಯಲ್ಲಿ ಇದ್ದಂಗೆ ಬಾಂಬೆ ಕರ್ನಾಟಕಕ್ಕೆ ಇರ್ತಕ್ಕಂಥದ್ದು, ಅದನ್ನು ಕೂಡ ನಾವು ಸೇರಿಸ್ಕೋಬೇಕು ಅಂತ. ಈ ಕಡೆ ಬಂದ್ರೆ ಕೇರಳಕ್ಕೆ ಮತ್ತೆ ತಮಿಳ್ನಾಡಿಗೆ ಹೋಗಿರ್ತಕ್ಕಂಥ ಪ್ರದೇಶಗಳನ್ನ ಕರ್ನಾಟಕದಲ್ಲಿ ಸೇರಿಸ್ಕೋಬೇಕು ಅಂತ. ನಮಗೆ ಈಗ ಏನು ಫಸ್ಟಿಗೆ ನಾವು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನಮಗೆ ಘೋಷಣೆ ಮಾಡಿದ್ರು, ನೀವೆಲ್ಲ ಭಾಷಾವಾರು ಪ್ರಕಾರ ಒಂದು ಗೂಡಿ ಅಂತ. ಆದ್ರೂ ಕೂಡ ನಾವು ಅಲ್ಲಲ್ಲಿ ಅಲ್ಲಲ್ಲಿ ಹಂಚಿ ಹೋಗಿರ್ತಕ್ಕಂಥದ್ದು. ಅದಕ್ಕೆ ಮೈಸೂರು ಸಂಸ್ಥಾನ ಅಂತ ಹೆಸರು, ಮೈಸೂರು ಅಂತ ಇಟ್ಟಿದ್ದು, ಕರ್ನಾಟಕ ಅಂತ ಇರ್ಲಿಲ್ಲ. ಫಸ್ಟ್ ನಾವು ಬಂದಾಗ ನಾವೆಲ್ಲ ಸೇರ್ಕೊಂತೀವಿ ಅಂದಾಗ ಮೈಸೂರು ಅಂತ ಇದ್ದಿದ್ದು. ಮೈಸೂರನ್ನ ತೆಗೆದು ಹಾಕ್ಬೇಕು ಅಂದಾಗ ಒಂದು ಇದಕ್ಕಾಗಿ ಒಂದು ಕರ್ನಾಟಕಕ್ಕಾಗಿ ಒಂದು ಹೆಸರನ್ನ ಇಡ್ಬೇಕು ಅಂದ್ರೆ ಮೈಸೂರು ಅಂದ್ರೆ ಒಂದು ಪ್ರಾಂತ್ಯ ಆಗ್ಬಿಡುತ್ತೆ. ಉತ್ತರ ಕರ್ನಾಟಕದ ಬೀದರ್ನವ್ರಿಗೆ ಮೈಸೂರು ಹತ್ರ ಆಗೋದಿಲ್ಲ, ನಮಗೆ ಮಹಾರಾಷ್ಟ್ರನೇ ಹತ್ರ ಆಗುತ್ತೆ ಅಂತ ಹೋಗೋ ಚಾನ್ಸಸ್ ಬಹಳ ಇರುತ್ತೆ. ಇವ್ರನ್ನೆಲ್ಲ ಒಟ್ಟಿಗೆ ಸೇರ್ಸ್ಬೇಕು ಅಂದ್ರೆ ಮೈಸೂರು ಆಗಿರ್ಬೇಕು, ಬೀದರ್ನವರು ಆಗಿರ್ಬೇಕು, ಕೊಳ್ಳೇಗಾಲದವರು ಆಗಿರ್ಬೇಕು, ಈ ಕಡೆ ಕಾರವಾರದವರು ಆಗಿರ್ಬೇಕು, ಅಥವಾ ಉಡುಪಿಯರೇ ಆಗಿರ್ಬೇಕು, ಅವ್ರನ್ನೆಲ್ಲ ಸೇರ್ಸ್ಕೋಬೇಕಂದ್ರೆ ಅದಕ್ಕೆ ಒಂದು ಪ್ರಾದೇಶಿಕ ಹೆಸರನ್ನ ಇಡೋ ಬದ್ಲಿ ಎಲ್ಲದನ್ನು ಸೇರಿಸಿ ಒಂದ್ ಹೆಸರಿಡ್ಬೇಕು ಅಂತ ಹೇಳಿ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರಲ್ಲಿ ದೇವರಾಜ ಅರಸ್ ಅವರ ಕಾಲದಲ್ಲಿ ಇದಕ್ಕೆ ಕರ್ನಾಟಕ ಅಂತ ಹೆಸರಿಟ್ಟಿದ್ರು. ಆದ್ರೆ ನಮಗೆ ಶಾಸನಗಳ ಪ್ರಕಾರ ಎಲ್ಲ ನೋಡಿದಾಗ ನಮಗೆ ಬಾದಾಮಿ ಚಾಲುಕ್ಯರಲ್ಲಿ, ಕಲ್ಯಾಣಿ ಚಾಲುಕ್ಯರಲ್ಲಿ ಕರ್ನಾಟಕ ಸೈನ್ಯ ಅಂತೇಳಿ ಬಂದಿರೋದು ಹೆಸರಿದೆ. ಕರ್ನಾಟಕ ಅನ್ನೋದು ಅವಾಗ ಪ್ರಸ್ತುತ ಇತ್ತು. ಅದಕ್ಕೆ ಮತ್ತೆ ವಿವರಣೆಗಳನ್ನ ಕೊಟ್ಕೊಂತ ಹೋಗ್ತಾರೆ. ಕನ್ನಡ ಭಾಷೆ ನಾವು ಮಾತಾಡ್ತಕ್ಕಂಥವ್ರು ಒದ್ ಒಗ್ಗೂಡಿದ್ದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಆದ್ರೂ ಕೂಡ ಇದಕ್ಕೆ ಕರ್ನಾಟಕ ಅಂತ ಹೆಸರು ಬಂದಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ. ಆ ಎಪ್ಪತ್ತ್ ಮೂರರ ನಂತರ ನಾವೆಲ್ಲ ಕರ್ನಾಟಕಕ್ಕಾಗಿ ಮಾಡಿದಾಗ ಕೂಡ ನಾವ್ ಇಷ್ಟೆಲ್ಲ ಸಂಘಟನೆ ಆಗಿದ್ರು ಕೂಡ ನಮ್ ಕೈಯಿಂದ ತುಂಬಾ ಪ್ರದೇಶಗಳು ಬಿಟ್ಟು ಹೋಗ್ಬಿಟ್ವು. ಯಾಕಂದ್ರೆ ಕವಿರಾಜ ಮಾರ್ಗದಲ್ಲಿ ಹೇಳ್ತಾರೆ, ಕಾವೇರಿಯಿಂದ ಮಾ ಗೋದಾವರಿ ತನಕ ಇರ್ತಕ್ಕಂಥ ಪ್ರದೇಶ ಎಲ್ಲ ನಮ್ದು ಅಂತ. ಸ್ವರಾಷ್ಟ್ರ, ಮಹಾರಾಷ್ಟ್ರ ಅನ್ನೋ ಹೆಸರು ಕೂಡ ಅದು ಕನ್ನಡದೇ ಹೆಸರದು ಮಹಾರಾಷ್ಟ್ರ. ನೀವ್ ಈಗಲೂ ಕೂಡ ಹೈದರಾಬಾದಿಂದ ಒಂದ್ ಎಂಬತ್ತು ಕಿಲೋಮೀಟರ್ ದೂರ ಕೊಲ್ಲಿಪಾಕಿ ಅಂತ ಹೇಳಿ ಒಂದು ಊರಿದೆ. ಆ ಊರಲ್ಲಿ ಕನ್ನಡದ ಶಾಸನಗಳೇ ಇರೋದು. ಅದು ಕಲ್ಯಾಣಿ ಚಾಲುಕ್ಯರ ಶಾಸನಗಳು. ಅಲ್ಲಿ ಕ- ವೆಂಗಿ ಚಾಲುಕ್ಯರ ಅಂತ ಆಳ್ವಿಕೆ ಮಾಡ್ತಕ್ಕಂಥ ಪ್ರದೇಶ, ಆ ಪ್ರದೇಶನೂ ಕೂಡ ಕನ್ನಡದ್ದಾಗಿರ್ತಕ್ಕಂಥದ್ದು. ಎಷ್ಟೋ ಕಡೆ ನೀವು ಕಾಸರಗೋಡು, ಕಾಸರಗೋಡು ಕೂಡ ಈಗಲೂ ಹೋರಾಟ ನಡೀತಾ ಇದೆ ನಮಗೆ ಕನ್ನಡಕ್ಕೆ ಬೇಕು ಅಂತ. ಹಾಗೆ ಆದ್ವಾನಿಯಲ್ಲಿ ಮಾತಾಡೋರು ತುಂಬಾ ಜನ ಕನ್ನಡಿಗರಿದ್ದಾರೆ. ಹಾಗೆ ಮಹಾರಾಷ್ಟ್ರಕ್ಕೆ ಹೋದ್ರೆ ಸೊಲ್ಲಾಪುರ, ಕೊಲ್ಲಾಪುರ, ಆ ಸಾಂಗ್ಲಿ ಈ ಕಡೆ ಎಲ್ಲಾ ಕಡೆನೂ ಕನ್ನಡ ಮಾತಾಡೋರೇ ಜಾಸ್ತಿ ಇದ್ದಾರೆ. ಇವನ್ನೆಲ್ಲ ನಮಗೆ ಸೇರ್ಸ್ಕೊಳಕ್ ಆಗಿಲ್ಲ. ಈಗ ನಾವೇನು ಅದಕ್ಕೆ ಹೋರಾಟ ಮಾಡ್ತಾ ಇಲ್ಲ. ಆದ್ರೆ ನಾವು ಹೋರಾಟ ಮಾಡ್ತಿರೋದು ನಮ್ಮ ಕನ್ನಡದ ಇರ್ತಕ್ಕಂಥ ಈ ಇದ್ರೊಳಗೆ ನಾವು ಉಳಿಸ್ಕೋಬೇಕಂತ. ಇವತ್ತು ಇವ್ರು ಬಂದಿರತಕ್ಕಂಥದ್ದು ಕನ್ನಡದ ಮಧ್ಯೆ ಊರಾಗಿ ಗುರುತಿಸ್ಕೊಂಡಿರ್ತಕ್ಕಂಥದ್ದು ಅಂತ. ಮಧ್ಯೆ ಊರು ಅನ್ನೋದಕ್ಕಿಂತ ನೀವು ಇದು ಅಕ್ಷಾಂಶ ರೇಖಾಂಶದ ಪ್ರಕಾರ ನೋಡಿದ್ರೆ ಹೂವಿನಹಡಗಲಿ ಪಕ್ಕದಲ್ಲಿರ್ತಕ್ಕಂಥ ಮದಲಗಟ್ಟೆ ಆ ಏರಿಯಾ ಮಧ್ಯದಲ್ಲಿ ಬರುತ್ತೆ. ಯಾಕೆ ಅಂದ್ರೆ ಎಂ ಪಿ ಪ್ರಕಾಶ್ ಅವರು ತೊಂಬತ್ತರಲ್ಲಿ ಅನ್ಸುತ್ತೆ, ಆ ನಮ್ಮ ಕನ್ನಡದ ಪ್ರಥಮ ಆ ಇದು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿರ್ತಕ್ಕಂಥ ಇ ಎಸ್ ವೆಂಕಟರಾಮಯ್ಯ ಅಂತೇಳಿ ಅವ್ರು ಬಂದಿದ್ರು ಆ ಊರಿಗೆ. ಬಂದು ಆ ಊರಲ್ಲಿ ಒಂದು ಇದೇ ತರ ಸಭೆ ಮಾಡಿ, ದೊಡ್ಡದಾಗಿ ಸಭೆ ಮಾಡಿ, ಅಲ್ಲಿ ಒಂದು ನವನಗರ ಅಂತ ಮಾಡ್ಬೇಕು, ಅದೇ ನಮ್ಮ ಕರ್ನಾಟಕದ ಮಧ್ಯಭಾಗ ಅಂತೇಳಿ ಅವತ್ತು ತುಂಬಾ ಚರ್ಚೆ ಆಯ್ತು, ಪೇಪರಲ್ಲಿ ಕೂಡ ಬಂತು. ಹಾಗಾಗಿ ಇಡೀ ನೀವು ಕರ್ನಾಟಕದ ಅಕ್ಷಾಂಶ ರೇಖಾಂಶವನ್ನ ತಗೊಂಡಾಗ ಆ ಊರು ಅದು ಕೂಡ ತುಂಗಭದ್ರಾ ನದಿ ದಡದಲ್ಲೇ ಬರ್ತಕ್ಕಂಥದ್ದು. ಆ ಊರಲ್ಲಿ ಅವತ್ತು ಕಾರ್ಯಕ್ರಮ ಆಯ್ತು. ಈಗ ಇದು ಕೂಡ ನೀವು ಹೇಳ್ದಂಗೆ ಆ ಕಿತ್ತೂರು ಕರ್ನಾಟಕ, ಕಲ್ಯಾಣಿ ಕರ್ ಕಲ್ಯಾಣ ಕರ್ನಾಟಕ, ಮಧ್ಯ ಕರ್ನಾಟಕದ ಅದ ದಾವಣಗೆರೆಯನ್ನ ಸೇರಿ ಮೂರು ಭಾಗಕ್ಕೆ ಮಧ್ಯೆ ಇರ್ತಕ್ಕಂಥದ್ದು ಇದು. ಇದು ಕೂಡ ಉತ್ತಮವಾದಂತ ಆಯ್ಕೆನೆ. ಮುಂದೆ ನೀವೇನಾದ್ರೂ ಮಧ್ಯದಲ್ಲೇ ಮಾಡ್ಬೇಕು ಅಂದಾಗ ನಾವು ನಿಮ್ ಜೊತೆಗೆ ಇರ್ತೀವಿ. ಯಾಕಂದ್ರೆ ಹೂವಿನ ಹಡಗಲಿ ನಾನು ಹುಟ್ಟಿದ ಊರು, ನಮ್ಮ ಎಂ ಪಿ ಪ್ರಕಾಶ್ ಅವರ ಕರ್ಮಭೂಮಿ. ಅಲ್ಲಿ ಆಗ್ಲೇ ಒಂದು ಪ್ರಯತ್ನ ಕೂಡ ಆಗಿತ್ತು ನವ ನವನಗರ ಅಂತೇಳಿ ಮಾಡ್ಬೇಕು ಅಂತ ಹೇಳಿ. ಆದ್ರೆ ನನಗೆ ಬಹಳ ಖುಷಿಯಾಗೋದೇನಂದ್ರೆ ಹಳೆ ಮೈಸೂರಿನವರು ಬಂದು ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಮಲ್ಕೊಂಡಿರ್ತಕ್ಕಂಥ ಜನಗಳನ್ನ ಎದುರಿಸ್ತಾ ಇದ್ದೀರಲ್ಲ, ಅದು ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಮಾತಾಡಬೇಕಾದ್ರೆ ನಾವು ಡಿವೈಡ್ ಆಗ್ಬಿಡೋಣ, ನಮ್ಗೇನು ಸಿಗೋದೇ ಇಲ್ಲ, ಉತ್ತರ ಕರ್ನಾಟಕನೇ ಬೇರೆ, ದಕ್ಷಿಣ ಕರ್ನಾ ಕರ್ನಾಟಕನೇ ಬೇರೆ, ನಾವು ಬೇರೆ ಭಾಗ ಆಗ್ಬಿಡ್ತೀವಿ ಹಾಗೆ ಹೇಗೆ ಅಂತ ಮಾತಾಡೋದು ಈಸಿ. ಆದ್ರೆ ಉಳಿಸ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. ನಾವ್ ಇದುವರೆಗೂನು ಬೆಳಗಾವಲ್ಲಿ ಹದಿನೇಳು ತಾಲೂಕು ಹದಿನೈದು ತಾಲೂಕು ಇದ್ರು ಕೂಡ ನಾವು ಡಿವೈಡ್ ಮಾಡಕ್ ಬಿಟ್ಟಿಲ್ಲ. ಈಗ ಏನಾರ ನಾವು ಡಿವೈಡ್ ಮಾಡ ಹದಿನೇಳು ಅಲ್ಲಿನಾರು ಎರಡು ಬೆಳಗಾವ್ ಆಗ್ಬಿಟ್ರೆ ಒಂದ್ ಬೆಳಗಾವ್ ಮಹಾರಾಷ್ಟ್ರಕ್ಕೆ ಹೋಗ್ಬಿಡುತ್ತೆ. ಅದು ಬಹಳ ಸುಲಭ ಅದು ಮಾಡೋದು. ಅದಕ್ಕಾಗಿನೇ ನಾವು ಆಡಳಿತಾತ್ಮಕವಾಗಿ ಅದನ್ನ ಹಂಗೆ ಬೆಳಗಾವ್ನ ಇಟ್ಕೊಂಡಿದೀವಿ. ಎಲ್ಲರೂ ಯಾಕೆ ಅಷ್ಟು ದೊಡ್ಡದು ಅಷ್ಟೊಂದು ತಾಲೂಕು ಇರ್ತಕ್ಕಂಥದ್ದನ್ನ ಯಾಕೆ ಇಟ್ಕೊಂಡಿದ್ದೀರಿ ಅಂತ ಕೇಳಿದ್ರು ಕೂಡ ನಮಗೆ ಆಡಳಿತಾತ್ಮಕವಾಗಿ ಹಂಗಾಗಿ ಸುವರ್ಣ ಕರ್ನಾಟಕದ ಅಲ್ಲಿ ಭವನವನ್ನ ಮಾಡಿದ್ದು ಕೂಡ ಅದು ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ವ್ಯವಸ್ಥೆನೆ. ಐವತ್ತರಲ್ಲಿ ಕರ್ನಾಟಕ ಬಂದ್ ಕರ್ನಾಟಕದ ಐವತ್ತನೇ ವರ್ಷದ ಆಚರಣೆಗೆ ಅಲ್ಲಿ ವಿಧಾನಸೌಧವನ್ನ ಸುವರ್ಣ ಭವನವನ್ನ ಕಟ್ಟಿದ್ದು ಕೂಡ ಒಳ್ಳೆಯ ಒಂದು ಈ ಯೋಚನೆನೇ ಕೂಡ, ಆಲೋಚನೆ ಕೂಡ ಅದು. ಯಾಕಂದ್ರೆ ನಾನು ಕಿತ್ತೂರಿಗೆ ಕೊಟ್ಟು ಹೋಗಿರ್ತಕ್ಕಂಥ ಹೆಣ್ಮಗಳು. ಕಿತ್ತೂರಲ್ಲಿ ನಾವು ನಾನ್ ಮದುವೆ ಆಗಿ ಹೋದಾಗ ಯಾರ ಬೆಳಗಾವಲ್ಲಿ ಯಾರ ಆಟೋದಲ್ಲಿ ಹತ್ತಿದ್ರು ಕೂಡ ಹಿಂದಿಯಲ್ಲೇ ಮಾತಾಡೋರು, ಇಲ್ಲ ಮರಾಠಿ ಮರಾಠಿ ಮಾತಾಡೋರು. ನಾವು ಕನ್ನಡದವರು ಕನ್ನಡದಲ್ಲಿ ಮಾತಾಡಿದ್ರೆ ಮೇಲೆ ಕೆಳಗೆ ನೋಡುವಂತ ಪರಿಸ್ಥಿತಿ ಇತ್ತು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ. ಈಗ ಸ್ವಲ್ಪ ಬದಲಾವಣೆ ಆಗಿದೆ, ಯಾಕಂದ್ರೆ ಕನ್ನಡನೂ ಅಲ್ಲಿ ಬಳಸ್ತಾ ಇದ್ದಾರೆ. ಆದ್ರೆ ಅಲ್ಲಿ ಕೂಡ ನಾವು ಬೆಳಗಾವ್ ಅಂದ ತಕ್ಷಣ ಬರೀ ಮರಾಠಿ ಅನ್ಕೊಂತೀವಿ. ಅದ್ರಲ್ಲಿ ಕೆಲವೊಂದು ಭಾಗಗಳು ಪಕ್ಕಾ ಅಂದ್ರೆ ಕನ್ನಡ ಬಿಟ್ಟು ಬೇರೆ ಯಾವ ಭಾಷೆನೂ ಬರದೇ ಇರೋಂತ ಸವದತ್ತಿ ಆಗಿರ್ಬೋದು, ರಾಯದುರ್ಗ ಆಗಿರ್ಬೋದು, ಇವೆಲ್ಲ ಇದಾವೆ. ಅಥಣಿ ಗಿತಣಿ ಎಲ್ಲ. ನೀವು ಮತ್ತೆ ಈ ಕಡೆ ಖಾನಾಪುರ್ ಕಡೆ ಎಲ್ಲ ಬಂದ್ರೆ ಸ್ವಲ್ಪ ಮರ ಮರಾಠಿ ಜಾಸ್ತಿ ಆಗ್ತಕ್ಕಂಥ ಊರಿದಾವೆ. ನಾನು ಇದ್ರ ಮೂಲಕನೂ ಕೇಳ್ಕೊಳ್ಳೋದೇನಂದ್ರೆ, ನಾವು ಶಿವಾಜಿಯನ್ನ ಪ್ರೀತಿಸಿದಷ್ಟು ನಮ್ಮ ಕರ್ನಾಟಕದಲ್ಲಿ ಆಳಿರ್ತಕ್ಕಂಥ ರಾಜರನ್ನ ಪ್ರೀತಿಸ್ತಾ ಇಲ್ಲ. ಕರ್ನಾಟಕದ ಮೇಲೆ ಹೋರಾಟ ಮಾಡಿರ್ತಕ್ಕಂಥ ಶಿವಾಜಿಯನ್ನ ಪ್ರತಿಯೊಂದು ಹಳ್ಳಿನಲ್ಲಿ ಕೂಡ ನಾವು ಅದನ್ನ ಮೂರ್ತಿ ಮಾಡ್ತಾ ಇದ್ದೀವಿ. ಆದ್ರೆ ನಮ್ಮ ಆ, ಇಮ್ಮಡಿ ಪುಲಕೇಶಿ ಆಗಿರ್ಬೋದು, ನಮ್ಮ ಆರನೇ ವಿಕ್ರಮಾದಿತ್ಯ ಆರನೇ ವಿಕ್ರಮಾದಿತ್ಯ ಕಲ್ಯಾಣಿ ಚಾಲುಕ್ಯರಲ್ಲಿ ಐವತ್ತು ವರ್ಷಗಳ ಕಾಲ ಆಳ್ವಿಕೆ ಮಾಡಿರ್ತಕ್ಕಂಥ ಈ ಪೂರ್ತಿ ಪ್ರದೇಶವನ್ನ, ಆ, ಬಳ್ಳಾರಿ, ವಿಜಯನಗರದ ಆ ಕಡೆ ಹಾವೇರಿ, ಆ ಕಡೆ ಇದು ಸಾವಣರು ಬರೋಕಿನ ಮುಂಚೆನೆ, ಮರಾಠರಿಗಿಂತ ಮುಂಚೆನೆ ಇವರು ಇಲ್ಲಿ ಆಳ್ವಿಕೆ ಮಾಡ್ತಕ್ಕಂಥವ್ರನ್ನ ನಾವು ವ- ತಗೊಳ್ತಾ ಇಲ್ಲ. ಹಾಗೇನೆ ನಮ್ಮ ಸ್ಥಳೀಯ ನಾಯಕರನ್ನು ಕೂಡ ನಾವು ಒಂದೊಂದ್ಸತಿ ಗುರುತಿಸ್ಬೇಕಾಗ್ತದೆ, ನಮ್ಮ ಪ- ಪಾಳೆಗಾರರ ಪರಂಪರೆಯನ್ನ ಗುರುತಿಸ್ಬೇಕಾಗತ್ತೆ. ಆ, ಹಾಗೆ ನಾವು ಯೋಚನೆ ಮಾಡ್ತಾ ಹೋದಾಗ ನಮಗೆ ಕರ್ನಾಟಕ ಕರ್ನಾಟಕಕ್ಕೆ ಯಾರು ಬೇಕು, ಕರ್ನಾಟಕಕ್ಕೆ ಯಾರು ಶತ್ರುಗಳಾಗಿದ್ರು, ಈಗಲೂ ಕೂಡ ನಾವು ಯಾರ ಜೊತೆಗೆ ಆ, ನಮ್ಮ ಭೂಮಿಯನ್ನ ಹಂಚ್ಕೊಳ್ಳೋಕೆ ಅಥವಾ ಭಾಷೆಗಾಗಿ ಹೋರಾಟ ಮಾಡ್ತಾ ಇದೀವಿ, ಅವನ್ನೆಲ್ಲ ಗಮನಿಸ್ಬೇಕಾಗ್ತದೆ. ಹಾಗೇನೆ ನಾವು ಬ- ಬೆಂಗಳೂರಲ್ಲಿ ಈ ಬ- ನಿಮ್ಮ ಕಿಚ್ಚನ್ನ ನಮ್ಮ ಉತ್ತರ ಕರ್ನಾಟಕದವರಿಗೆ ಹಚ್ಚಬೇಕಾಗಿದೆ. ಎಷ್ಟು ದೊ- ನಮ್ಮ ಬಿಜಾಪುರಲ್ಲಿ ಐದು ಪಂಚನದಿಗಳು ಹರಿತಾ ಇದ್ದಾವೆ. ಆಮೇಲೆ ಆ, ಬ- ಬಾದಾಮಿ, ಆ, ಯುನೆಸ್ಕೋದಲ್ಲಿ ಗುರುತಿಸಕ್ಕಂಥದ್ದು ಹಂಪೆ ಇದೆ, ಬಾದಾಮಿ ಇದೆ, ಆ, ಎಷ್ಟು ಅದ್ಭುತವಾಗಿರ್ತಕ್ಕಂಥ ಕ- ಕಲೆ ಇದೆ, ಎಲ್ಲ ಇದೆ. ಆದ್ರೆ ನಮ್ ಜನ ಯಾಕೆ ಇನ್ನ ಎಚ್ಚೆತ್ಕೊಳ್ತಿಲ್ಲ ಗೊತ್ತಿಲ್ಲ. ಆಮೇಲೆ ಖಡಕ್ ಜನ ನಾವು, ರೊಟ್ಟಿ ಊಟ ಮಾಡಿ ಕಟಕ್ ರೊಟ್ಟಿ ಉಂಡು ಆದ್ರೂ ನಾವ್ ಯಾಕೆ ಕುತ್ಕೊಡ್ತೀವಿ ಮನೆಯಲ್ಲಿ ಅಂತ ಗೊತ್ತಾಗ್ತಿಲ್ಲ ನನ್ಗೆ. ಆ, ಏ- ಅದು ಅಥವಾ ಆಧುನಿಕತೆಯ ಪ್ರಭಾವನ.
ಡ್ರಾಪ್ ಔಟ್ ಅದನ್ನ ಸೊಲ್ಯೂಷನ್ ತಡೆಯೋದಕ್ಕೆ ನಾವು.
ಆ, ಅದು ಅವ್ರು ಆ ಹೇಳಿದ್ರು ಎಂಟನೇ ಕ್ಲಾಸ್, ಒಂಬತ್ತನೇ ಕ್ಲಾಸ್, ಹತ್ತನೇ ಕ್ಲಾಸಲ್ಲಿ ಡ್ರಾಪ್ ಔಟ್ ಆಗೋದು ಅಂತ ಹೇಳಿ. ಅದು ಕೂಡ ಇವರು ಸ್ಕೀಮ್ ಮಾಡ್ಕೊಂಡಿರೋದು ಒಳ್ಳೇದಿದೆ. ಆ, ಸ- ಸರ್ಕಾರ ಹೇಳುತ್ತೆ ಯಾರು ಬಿಡಬೇಡಿ ಅಂತ ಹೇಳಿ, ಆದ್ರೆ ಅದನ್ನ ಒಂದೊಂದ್ಸತಿ ಈ ಪ್ರ ಪ- ಅಲ್ಲ, ಈ ಬ- ನಮ್ಮ ಉತ್ತರ ಕರ್ನಾಟಕದಲ್ಲಿ, ಅದರಲ್ಲೂ ಹೈದರಾಬಾದ್ ಕರ್ನಾಟಕ ಏನಿದೆ, ಏಳು ಆ, ಜಿಲ್ಲೆಗಳು.
ಪೂರಕವಾದ ವಾತಾವರಣ ಬೇಕಲ್ಲ.